ಕೋಲಾರದಲ್ಲಿ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಆಯೋಜಿಸಿದ್ದ ರಾಜ್ಯ ಮಟ್ಟದ ಜನಪರ ಉತ್ಸವ ನಿನ್ನೆ ಸಮಾರೋಪಗೊಂಡಿದೆ. ಎರಡು ದಿನಗಳ ಕಾಲ ಕವಿಗೋಷ್ಠಿ, ವಿಚಾರಗೋಷ್ಠಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಆರ್ಗನೈಸ್ ಮಾಡಿ
ಬಹುಮುಖ್ಯವಾಗಿರ್ತಕ್ಕಂಥ ವೇದಿಕೆ ಈ ಸಾಂಸ್ಕೃತಿಕ ಅಸ್ಮಿತೆಯ ಮೂಲ ಅಂತ ನಾನು.
ಕತ್ತಿ ಪದ್ಮರಾವ್ ಅಂತ.
ವಹಿಸಿವೆ. ಅವರೆಲ್ಲರಿಗೂ
ದೂರದರ್ಶನದೊಂದಿಗೆ ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ, ಜನಪರ ಉತ್ಸವದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ನೂರ ನಲವತ್ತು ಕಲಾ ತಂಡಗಳು, ಏಳ್ನೂರ ಎಂಬತ್ತಕ್ಕೂ ಅಧಿಕ ಕಲಾವಿದರು ಭಾಗವಹಿಸಿದ್ದರು. ಜಾನಪದ ಕಲೆ ಮತ್ತು ಸಂಸ್ಕೃತಿಯನ್ನು ಉಳಿಸಿಕೊಂಡು ಹೋಗುವ ಕೆಲಸವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಾಡುತ್ತಿದೆ ಎಂದರು.
ಮತ್ತು ವಾದ್ಯಗೋಷ್ಠಿಗಳು, ಈ ರೀತಿಯಾಗಿ ಎಲ್ಲ ರೀತಿಯಾದ ಒಂದು ಜನಪರ ಜಾನಪದ ಕಲೆಯನ್ನ ಗುರುತಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ನಾವು ಇಲ್ಲಿ ಆಯೋಜಿಸಿದ್ದೇವೆ.
ಕಲಾವಿದ ದೊಡ್ಡಮಲೆ ರವಿ, ಆಧುನಿಕ ಯುಗದಲ್ಲಿ ಯುವಕರು ತಂತ್ರಜ್ಞಾನಕ್ಕೆ ಮಾರು ಹೋಗುತ್ತಿದ್ದು ಜನಪರ ಸಂಸ್ಕೃತಿಯನ್ನು ಬಿಂಬಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದರು.
ನಮ್ಮ ಮೂಲ ಜನಪದ ಅಥವಾ ಸಂಸ್ಕೃತಿಯನ್ನು ಮರೆಯುವಂತ ಸಂದರ್ಭದಲ್ಲಿ ಯುವ ಜನತೆಗೆ ಇವತ್ತು ಕಣ್ಮುಂದೆ ಜನಪದ ಕಲೆಗಳು ಮತ್ತು ನಮ್ಮ ಮೂಲ ಸಂಸ್ಕೃತಿಯನ್ನು ಬಿಂಬಿಸುವಂತ ಕಾರ್ಯಕ್ರಮವನ್ನು ಮಾಡಿದಾಗ ಮಾತ್ರ ಯುವ ಜನತೆಯನ್ನು ನಾವು ಸೆಳಿಬೋದು ಅನ್ನೋದು ಒಂದು ನಿಟ್ಟಿನಲ್ಲಿ ಇವತ್ತು.
ಚೌಡೇಶ್ವರಿ ಸಾಂಸ್ಕೃತಿಕ ಗ್ರಾಮೀಣಾಭಿವೃದ್ಧಿ ಕಲಾ ಸಂಘದ ಸರಸ್ವತಮ್ಮ ಜಾನಪದ ಹಾಡು ಹಾಡಲು ವೇದಿಕೆ ಕಲ್ಪಿಸಿಕೊಟ್ಟಿರುವುದು ಜನಪದ ಕಲೆ ಪೋಷಿಸಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ನಿಮಿಷ ಅವಕಾಶ ಕೊಟ್ಟಿದ್ದಾರೆ. ಜಾನಪದ ಗಾಯನ ಆಡ್ತೀವಿ, ಮತ್ತೆ ಐದು ನಿಮಿಷ ಆಡೋಕೆ ಅವಕಾಶ ಕೊಟ್ಟವ್ರೆ. ಇಲ್ಲಿ ಇಡೀ ಊಟದ ವ್ಯವಸ್ಥೆ ಎಲ್ಲಾನು ಸರಿ ಸುಖವಾಗಿ.
ಧಾರವಾಡದ ಜಾನಪದ ಗಾಯಕಿ ಶಾರದಮ್ಮ ಜಾನಪದ ಕಲೆ ಪರಂಪರಾಗತವಾಗಿ ಮುಂದುವರಿಯುತ್ತಿದ್ದು, ಇದು ನಮ್ಮ ನಾಡಿನ ಸಾಂಸ್ಕೃತಿಕ ಪರಂಪರೆಯನ್ನು ಬಿಂಬಿಸುವ ಪ್ರತೀಕವಾಗಿದೆ ಎಂದರು.
ನನ್ ಕಲಿ ಮುಂದಕ್ಕೆ ಯಾರು ತಂದಿದ್ದಿಲ್ಲ. ಈ ಸರ್ ನಮಗೆ ಹೇಳಿದ್ರು, ಹೇಳಿ ನನ್ನ ಇಲ್ಲಿ ಕರೆಸಿದಾರ. ನಾನು ಬಹಳ ತುಂಬಾ ಚೆನ್ನಾಗಿದೆ ಸರ್. ನಾನು ಶಾಲಿ ಕಲ್ತಿಲ್ಲ ಸರ್, ನಿರಕ್ಷರಿ ಅದೇನಿ. ಆದ್ರೆ ಬಹಳ ಚೆನ್ನಾಗಿ ನಡೆದ ಸರ್ ಇದು. ನನಗೆ ಬಹಳ ತುಂಬಾ ಖುಷಿ ಆಗೈತ್ರಿ.